ನಮಸ್ಕಾರ, ನಾನು ಶ್ರೀ ಸಿದ್ಧಿವಿನಾಯಕ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಬ್ರಹ್ಮ ಕಲಶೋತ್ಸವದ ಮೊದಲ ಮೊದಲನೇ ದಿನ ನಾನು ಈ ದೇವ ದೇವಸ್ಥಾನದಲ್ಲಿ ಇದ್ದೆ. ಹಂಗೆ ಇಲ್ಲಿ ಬಂದಿಪ್ಪಾಗ ನಾನು ಮೊದಲೇ ಸುದ್ದಿವಾಹಿನಿಯಲ್ಲಿ ಆ ಒಂದು ಏನು ಮಾಹಿತಿಯನ್ನು ಪಡೆದಿದ್ದೆ. ಅದರ ಮೇರೆಗೆ ಇವರ ಅನಿರೀಕ್ಷಿತವಾಗಿ ಭೇಟಿಯೂ ಆಯಿತು. ಇವು dambemoole ನಾರಾಯಣ ಭಟ್ರು, ಇವು mulleriya ಮಂಡಲಾಂತರ್ಗತ pallatadka ವಲಯದ ಇದು dambemoole ಘಟಕಾಧ್ಯಕ್ಷರು gurikararu ಈ ನಾರಾಯಣ ಭಟ್ರು. ಹಾಗೆ ಇವರ ಕ್ಯಾರಾಫಿಲಿ ಇವರ ಮುಂದಾಳತ್ವದಲ್ಲಿ ಮಧೂರು ದೇವಸ್ಥಾನಕ್ಕೆ ಬ್ರಹ್ಮ ಕಲಶೋತ್ಸವದ ನಿಮಿತ್ತ ಆ ಹಾಳೆಯ ತಟ್ಟೆಗ, ಅದೇ ರೀತಿ hidi akki, ಮತ್ತೆ ಆ, ಇದು ಅಪ್ಪ ಎಲ್ಲ ತೆಗೆದು ಮಾಡಲು ಬೇಕಾದಂತಹ ಬುಟ್ಟಿಗಳೆಲ್ಲ ಹೆಡಗೆಗಳೆಲ್ಲ ಇಲ್ಲಿ ಒಪ್ಪಿಸಿದ್ದವರು ಹೇಳುವಂತಂದ್ರೆ ನಾನು ಮೊದಲೇ ನಿಂಗಳ ಹತ್ರ ನನಗೆ ಹೇಳಿದೆ ಅಲ್ಲ, ಮಾಹಿತಿ ನನಗೆ ಸಿಕ್ಕಿದ್ದು. ಇವರ ಈಗ ಕಂಡೆ, ಹಾ ಕಂಡಿಪ್ಪಾಗ ನನಗೆ ಇವರ ಹತ್ರ ನಾನು ಹೇಳಿದೆ ಆ ವಿಷಯವಾಗಿ ಒಂದು ಎರಡು ಮಾತು ಹೇಳಕ್ಕಾಗಿ ಉಂಟು ಹೇಳಿದ್ರೆ ವೀಕ್ಷಕರಿಗೆಲ್ಲ ಅದರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆ ನಿಮಗೆ ನೀಡ್ಲಕ್ಕಾಗಿ ಉಂಟು. ಅದಕ್ಕೆ ಅವು ಬಹಳ ಸಂತೋಷದಿಂದ ಒಪ್ಪಿದವು. ಹಾಗೆ ಅವರನ್ನ ನಾನೀಗ ಮಾತಾಡಿಸ್ತಾ ಇದ್ದೆ. ನಮಸ್ಕಾರ. ಹಾಗೆ ಅದೇ ಎಂತರ ಇದು pallatadka ವಲಯದ ಇದು dambemoole ಘಟಕದ ಕಾರ್ಯದರ್ಶಿ, ಈ ಹಾ ಕ್ಷಮಿಸಿ, pallatadka ವಲಯದ ಕಾರ್ಯದರ್ಶಿಯು ಅಣ್ಣನ ಹೆಸರು ಪರಿಚಯ.
pallatadka ವಲಯದ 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 gunaje
ನಾರಾಯಣಮೂರ್ತಿ gunaje.
ಹಾ, ಇವು ಗುಣಾಜೆಯು ನಾರಾಯಣ ಮೂರ್ತಿಗಳು ಇವರ ಹೆಸರು. ಹಾಗೆ ಇಬ್ಬರಿಗೂ ಇದು ಇದು ವಂದನೆಗಳು. ಮತ್ತೆ ನನಗೆ ಕೇಳಲಿಕ್ಕಂತ ಆ ಅದು ಹೆಡಗೆಗಳೆಲ್ಲ ಒಟ್ಟು ಎಷ್ಟು ಅದರೆಲ್ಲ ಹೆಂಗೆ ಯಾರು ಅದಕ್ಕೆ ಮುಂದಾಳತ್ವ ವಹಿಸಿದೆ, ಈಗ ಸಹಕಾರ ಕೊಟ್ಟದ್ದು ಯಾರು ಈ ಕಾರ್ಯಕ್ರಮಕ್ಕೆ, ಮತ್ತೆ ಈ ಯೋಜನೆಗೆ ನಿಮಗೆ ರೂಪಿಸಲಿಪ್ಪಂತಹ ಒಂದು ವಿಷನ್ ಹೇಗೆ ಬಂದದ್ದು ಹೇಳುವಂತಂದ್ರೆ ಒಂದು ನಮ್ಮ ವೀಕ್ಷಕರಿಗೆ ಹೇಳಿದರೆ ತುಂಬಾ ಒಳ್ಳೆಯದು. ಕನ್ನಡದಲ್ಲಿ havyaka ಲ್ಲಿ.
ಹರೇ ರಾಮ. ನಾನು dambemoole ನಾರಾಯಣ ಭಟ್ರಳೆ, ನಾದಮಹಳ್ಳಿ ನನ್ನ ಕಾವ್ಯ ಕಾವ್ಯನಾಮ. ಮಧೂರಿನ ಸಿದ್ಧಿ ಸಿದ್ಧಿವಿನಾಯಕ ಮಹಾಗಣಪತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮುಡಪ ಸೇವೆಯ ಸಂದರ್ಭದಲ್ಲಿ ಅಲ್ಲಿ ಉಪಯೋಗಕ್ಕಾಗಿ ಒಂದಷ್ಟು ಬುಟ್ಟಿಗಳು, ಸುಮಾರು ಮುನ್ನೂರರಿಂದ ನಾನ್ನೂರು butti ಬೇಕು ಅಂತೇಳಿ ಸಮಿತಿಯವರು ನನ್ನ ಹತ್ರ ಕೇಳಿಕೊಂಡ್ರು. ಆ ಪ್ರಕಾರ ನಾನು ಈ ಮುನ್ನೂರು ಬುಟ್ ಈ ಮುನ್ನೂರು ಬುಟ್ಟಿಗಳನ್ನ ಅಂಗಡಿಯಿಂದ ಪರ್ಚೇಸ್ ಮಾಡಿ ಅವರಿಗೆ ಕಮಿಷನ್ ಕೊಡೋದು ಯಾಕೆ? ನಮ್ಮ ನೆರೆಯಲ್ಲಿ ಅಂದ್ರೆ ಕಾರ್ಯಾಡು ಕಾಲೋನಿಯಲ್ಲಿ ಒಂದಷ್ಟು butti ನೇಯ್ಗೆ ಮಾಡುವಂತಹ ಕಾರ್ಮಿಕರಿದ್ದಾರೆ. ಅವರನ್ನ ಭೇಟಿ ಮಾಡಿ ಅವರ ಹತ್ರ ನಮಗೆ ಒಂದು ನಾನ್ನೂರು butti ಮಾಡಿ ಕೊಡಬಹುದಾ ಅಂತ ಹೇಳಿ ವಿಚಾರ ಮಾಡಿದಾಗ ಬಹಳ ಸಂತೋಷದಿಂದ ಒಪ್ಪಿದ್ರು. ದೇವಸ್ಥಾನಕ್ಕೆ ಸಮರ್ಪಣೆ ಮಾಡುವುದು ಅಂತ ಹೇಳಿದ್ರೆ ನಮಗೆ ಅದೊಂದು ಭಾಗ್ಯ ಅಂತೇಳಿ ಅವರು ಒಪ್ಪಿದ ಪ್ರಕಾರ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿನಿಂದ ಆರು ಜನ ಕಾರ್ಮಿಕರು, ನಾಲ್ಕು ಹೆಂಗಸರು, ಎರಡು ಗಂಡಸರು ನಮ್ಮ ಮನೆಗೆ ಬಂದು ಒಂದು ಆರು ದಿನದಷ್ಟು ನಮ್ಮ ಹಿತ್ತಲಲ್ಲಿ ಸಿಕ್ಕಿದಂತಹ ಬೆತ್ತ ಬಳ್ಳಿ, ಕಾಡು ಬಳ್ಳಿಗಳನ್ನು ತಂದು ಅವರು ಬೆತ್ತ ನೇಯ್ದು ಇದು ಬಟ್ಟೆ ನೇಯ್ದು ಕೊಟ್ಟರು. ಮತ್ತೆ ಸಮೀಪದ ಕಾಡುಗಳಿಗೆ ಹೋಗಿ ಈ ಇಂಜಿರು ಬಳ್ಳಿ ಅಂತೇಳಿ ನಮಗೆ ಈ ಅನ್ನ ಹಾಕುವುದಕ್ಕೆ, ಅದೇ ರೀತಿ ಅಪ್ಪು ಹಾಕುವುದಕ್ಕೆ ಬೇಕಾಗಿ, ಅಂದ್ರೆ ಬೇರೆ ಬಳ್ಳಿ ಯೂಸ್ ಮಾಡಿದ್ರೆ ಅದು ಕಹಿ ಬರ್ತದೆ, ಹಾಗೆ ಪ್ರತ್ಯೇಕವಾಗಿ ಇಂಜಿರು ಬಳ್ಳಿಯಿಂದ ನಾನ್ನೂರಷ್ಟು ಬುಟ್ಟಿಯನ್ನ ಕೇವಲ ಇಪ್ಪತ್ತೆರಡು ದಿನದಲ್ಲಿ ಆರು ಜನ ಮಡಿದು ಕೊಟ್ಟಿದ್ದಾರೆ. ಅದನ್ನು ನಾನು ಒಂದು ದಿನ ಮಾಡಿದಾಗ ನನಗೆ ಆಯಿತು, ಈ ನಾನ್ನೂರು ಬುಟ್ಟಿಯ ಮೌಲ್ಯವನ್ನು ನಾನು ದೇವಸ್ಥಾನ ಕಮಿಟಿಯಿಂದ ಯಾಕೆ ತಗೊಳ್ಬೇಕು, ಯಾಕೆ ದೇವಸ್ಥಾನ ಕಮಿಟಿಗೆ ಹೇಗಾದರೂ ಕೊಟ್ಟು ಊರ ಸಮಸ್ತ ಹತ್ತು ಸಮಸ್ತರು ಅದನ್ನು ಅದೇ ಹತ್ತು ಸಮಸ್ತರಿಂದ ಯಾಕೆ ಕೇಳಬಾರದು ಅಂತೇಳಿ ನಾನು ಒಂದಷ್ಟು ವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ಬಗ್ಗೆ ವಿಚಾರ ಮಾಡಿದೆ. ಅಂದರೆ ಈ butti ನೇಯುವರಿಗೆ ಮುನ್ನೂರು ರೂಪಾಯಿ ಕೂಲಿ ಕೊಡಬೇಕು, ಅದೇ ಮುನ್ನೂರು ರೂಪಾಯಿಯನ್ನ ಹತ್ತು ಜನ ಸಮಸ್ತರಿಂದ ಸಂಗ್ರಹ ಮಾಡಿ ಈ ನಾನ್ನೂರು ಬುಟ್ಟಿಯನ್ನು ಕೂಡ ಕಳೆದ ಹತ್ತು ದಿನಗಳ ಮುಂದೆ ದೇವಸ್ಥಾನಕ್ಕೆ ಬಂದು ಸಮ ಬಹಳ ವಿಜೃಂಭಣೆಯಿಂದ ಸಮರ್ಪಣೆ ಮಾಡಿದ್ದೇವೆ. ಇದಕ್ಕೆ ಒಂದಷ್ಟು ಜನ ಮುನ್ನು ಕೆಲವು ಜನ ಒಂದು ಬುಟ್ಟಿಯಷ್ಟು, ಇನ್ನೊಂದಷ್ಟು ಜನ ಹತ್ತು ಬುಟ್ಟಿಯಷ್ಟು ದೇಣಿಗೆ ನೀಡಿ ಈ butti ಸಮರ್ಪಣೆ ಆಗಿದೆ. ಮತ್ತೆ butti ಸಮರ್ಪಣೆ ನಮಗೆ ನಾನ್ನೂರು ಕೇಳಿದ್ವಿ, ನಾನ್ನೂರು ಅಷ್ಟು ಆದ ಮೇಲೆ ಮತ್ತು ಒಂದಷ್ಟು ಜನ ನನಗೆ ಫೋನ್ ಮಾಡಿ ಕೇಳಲಿಕ್ಕೆ ಶುರು ಮಾಡಿದ್ರು, ನಮಗೆ ಗೊತ್ತಾಗಲಿಲ್ಲ, ನಮಗೆ butti ಸಮರ್ಪಣೆ ಮಾಡಬೇಕು, ದುಡ್ಡು ಕಳಿಸ್ತೇವೆ ಅಂತೇಳಿ. ಇಷ್ಟೇ butti ನಮಗೆ ಬೇಕಾದಷ್ಟು ಆಗಿದೆ, ಇನ್ನೇನು ಮಾಡೋಣ ಅಂತೇಳಿ ಮಧೂರು ದೇವಸ್ಥಾನ ಕಮಿಟಿಯವರು ಕೇಳಿದಾಗ butti ನಿಲ್ಲಿಸಿ ನಮಗೆ ಅನ್ನದಾನಕ್ಕೆ ಬೇಕಾದಷ್ಟು ಬೇಕಾದಂತ ಅಕ್ಕಿ ಬೇಕು, ಅದನ್ನು ಸಂಗ್ರಹ ಮಾಡಿ ಯಾಕೆ ಮಾಡಬಾರದು ಅಂತ ಕೇಳಿದರು. ಹಾಗೆ ಮತ್ತೆ ಮುಂದಕ್ಕೆ ಅದನ್ನ ನಮ್ಮ ರಾಮಚಂದ್ರಾಪುರ ಮಠದ ಮುಷ್ಟಿ ಅಕ್ಕಿ ಯೋಜನೆಯಿಂದ ಸ್ಫೂರ್ತಿ ಪಡೆದು hidi akki ಯೋಜನೆ ಅಂತೇಳಿ, hidi akki ಅಭಿಯಾನ ಅಂತೇಳಿ ನಾನು ಅದನ್ನು ಪ್ರಾರಂಭ ಮಾಡಿದೆ. hidi akki ಅಂದ್ರೆ ಒಂದು ಹಿಡಿ ಅಂದ್ರೆ ಒಂದು ಕಿಲೋ ಅಂತೇಳಿ ಅದನ್ನು ಪರಿಗಣಿಸಿ ಒಂದು ಕಿಲೋಕ್ಕೆ ಅರವತ್ತು ರೂಪಾಯಿ ಮೌಲ್ಯ ಹಿಡಿದುಕೊಂಡು ಒಂದು ಒಂದು ಹಿಡಿ ಅಂದ್ರೆ ಒಂದು ಕಿಲೋ ನೀವು ದೇಣಿಗೆ ಮಾಡಿ ಮಧೂರು ದೇವಸ್ಥಾನಕ್ಕೆ. ಅಂದ್ರೆ ನಾನು ಇರುವಂತ ಒಂದು ಗ್ರೂಪ್ ಸುಮಾರು ಆರುನೂರ ಐವತ್ತು ಜನ ಮೆಂಬರ್ಸ್ ಇದ್ದಾರೆ. ಈ ಅಷ್ಟು ಒಂದು ಗ್ರೂಪಿನವರು ಆರುನೂರ ಐವತ್ತು ಜನ ಒಂದೊಂದು ಕಿಲೋಮೀಟರ್ ಆರುನೂರ ಐವತ್ತು ಆಗುತ್ತೆ. ಹಾಗೆ ಮತ್ತೊಂದಷ್ಟು ಗ್ರೂಪ್ಗಳಲ್ಲಿ ಹಾಕಿದ್ರು, ಗೊತ್ತಿದ್ದವರು ಅವರ ಗ್ರೂಪ್ಗಳಲ್ಲಿ ಹಾಕಿದ್ರು. ಹಾಗೆ ಬಂದು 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 ನನಗೆ ಈಗ ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕು ಇದನ್ನು ಕೊನೆಗೊಳಿಸಿ ಸುಮಾರು ಹದಿನೆಂಟು ಸಾವಿರ ಕಿಲೋ ಅಂದ್ರೆ ಸಾವಿರದ ಎಂಟುನೂರು ಕಿಲೋ ಅಂದ್ರೆ ಹದಿನೆಂಟು ಕ್ವಿಂಟಾಲ್ ಅಷ್ಟು ಅಕ್ಕಿ ಸಂಗ್ರಹ ಆಗಿದೆ. ಅದನ್ನು ನಾಡಿದ್ದು ಮೂವತ್ತೊಂದನೇ ತಾರೀಕು ಹತ್ತು ಹನ್ನೊಂದು ಗಂಟೆಗೆ ಸಿದ್ಧಿವಿನಾಯಕ ದೇವರ ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡುವ ಮಾಡುವುದಕ್ಕಿದ್ದೇವೆ. ಮತ್ತೆ ನಾನು dambemoole ಘಟಕ ಅಧ್ಯಕ್ಷ, ಅಂದ್ರೆ ನನ್ನ ಘಟಕದಲ್ಲಿರುವಂತ ಕೋರಿಕಾರು ರವಿಶಂಕರ ಎಂಬುವರು, ಅವರು ಹಾಳೆ plate ಮಾಡುವಂತ ಒಂದು ಇಂಡಸ್ಟ್ರಿಯನ್ನು ನಡೆಸುವವರು. ಅವರು ಅಂದರು, ನನ್ನ ಹತ್ರ ನಾನೊಂದು ಅರವತ್ತೈದು ಸಾವಿರದಷ್ಟು ಹಾಳೆ, ಸುಮಾರು ಒಂದು ಒಂದೂವರೆ ಲಕ್ಷ ಮೌಲ್ಯದ ಹಾಳೆ ಪ್ಲೇಟ್ಗಳನ್ನು ದೇವಸ್ಥಾನಕ್ಕೆ ಸಮರ್ಪಣೆ ಮಾಡುವುದಿದ್ದೇನೆ, ನೀವು ಅದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಕೇಳಿದ ಪ್ರಕಾರ ಅದನ್ನು ಕೂಡ ನಾಲ್ಕು ದಿನಗಳ ಹಿಂದೆ ಈ ಅರವತ್ತೈದು ಸಾವಿರದಷ್ಟು ಹಾಳೆ ಪ್ಲೇಟ್ಗಳನ್ನು ನಾವು ವಲಯದವರು ಒಂದಷ್ಟು ಸ್ವಯಂ ಸೇವಕರು ಸೇರಿ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿದ್ದೇವೆ.
ಅವರ ಕೋರಿಕಾರವರ ಫ್ಯಾಕ್ಟರಿಯಲ್ಲಿ
ಅವರು ಬ ಪೆರಡಾಲ ದೇವಸ್ಥಾನದ ಸಮೀಪದಲ್ಲಿ ಶರವಣ ಶರವ್ ಪ್ಲೇಟ್ಸ್ ಅಂತೇಳಿ ಅವರ ಇಂಡಸ್ಟ್ರಿ.
ಅವರೇ ಈ ಹಾಳೆಯ plate ಎಲ್ಲ ಅದೆಷ್ಟು?
ಹಾಳೆ ಪ್ಲೇಟನ್ನು ಫುಲ್ ಅದರ ಮೊತ್ತ ಅವರೇ ಅರವತ್ತೈದು ಸಾವಿರಷ್ಟು ಹಾಳೆ plate, ಅದರ ಮೌಲ್ಯ ಸುಮಾರು ಒಂದೂವರೆ ಲಕ್ಷದಷ್ಟು ಆಗಬಹುದು.
ಅರವತ್ತು ಅರವತ್ತೈದು ಸಾವಿರ. ಅದು ಯಾವುದು ಕೂಡ ಅವರು ಒಂದು ರೂಪಾಯಿ ತಗೊಂಡು
ಅದನ್ನು ಅವರು ಸ್ವತಃ ಒಂದು ರೂಪಾಯಿ ಅವರು ತಗೊಳ್ಳಿಲ್ಲ. ಅದನ್ನು ಸಾಗಾಟ ವೆಚ್ಚ ನಾವು ವಲಯದವರು ವಹಿಸಿ ನಾವು ಅವ್ರು ಕೊಟ್ಟಿದ್ವಿ, ಇಲ್ಲಿ ಸಮರ್ಪಣೆ ಮಾಡಿರುವಂಥದ್ದು.
ಅದನ್ನೀಗ ನಾಳಿದ್ದು ಅದನ್ನು ಸಹ ಮೂವತ್ತೊಂದಕ್ಕೆ ಅದು ಸಮರ್ಪಣೆ ಮಾಡಿ ಆಗಿದೆ.
ಅದನ್ನು ಈಗ ಮೊನ್ನೆ ಮೊನ್ನೆ ಅಲ್ಲಲ್ಲ, ಅದು ಸಮರ್ಪಣೆ ಆಲ್ರೆಡಿ ಮಾಡಿ ಆಗಿದೆ. ಮೊನ್ನೆಯಿಂದಲೇ ಉಪಯೋಗಕ್ಕೆ ಅದನ್ನು ಪ್ರಾರಂಭ ಆಗಿದೆ.
ಸರಿ, ಈಗ ನಾಳಿದ್ದು ಮೂವತ್ತೊಂದಕ್ಕೆ ಇಡೀ ಅಕ್ಕಿಯನ್ನು
ಮೂವತ್ತೊಂದಕ್ಕೆ hidi akki ಯಿಂದ ಸಂಗ್ರಹ ಆಗಿರುವಂಥ ಈ ಹದಿನೆಂಟು ಕ್ವಿಂಟಾಲ್ ಅಕ್ಕಿಯನ್ನು ಹಸಿರುವಾಣಿ, ನಮ್ಮ ಮಂಡಲದಿಂದ ಬರುವಂಥ ಹಸಿರುವಾಣಿಯ ಜೊತೆಯಲ್ಲಿ ಇದು ಬರುವಂಥದ್ದು. ಅಂದರೆ ಇದಕ್ಕೆ ಈ hidi akki ಗೆ ಸ್ಫೂರ್ತಿ ರಾಮಚಂದ್ರಾಪುರ ಮಠದಲ್ಲಿ ಜಾರಿಯಲ್ಲಿರುವಂತಹ ಮುಷ್ಟಿ ಅಕ್ಕಿ ಯೋಜನೆ. ಅಂದರೆ ಮುಷ್ಟಿ
ಈಗ butti ಮತ್ತು ಹಾಳೆಯನ್ನು ಇದು ಸಮರ್ಪಣೆ ಮಾಡಿ ಆಗಿದೆ.
ಸಮರ್ಪಣೆ ಮಾಡಿ ಆಗಿದೆ.
ಇನ್ನು hidi akki ಯನ್ನು ನಾಳಿದ್ದು ಮೂವತ್ತೊಂದಕ್ಕೆ ಹನ್ನೊಂದು ಗಂಟೆಗೆ.
hidi akki ಸಂಗ್ರಹ ಮೂವತ್ತೊಂದಕ್ಕೆ ಹನ್ನೊಂದು ಗಂಟೆಗೆ ಇಲ್ಲಿ ಬಂದು ಸಮರ್ಪಣೆ ಮಾಡಲಿದ್ದೇವೆ.
ಆ ನೋಡಿದ್ರಲ್ಲ ಫ್ರೆಂಡ್ಸ್, ಅಂದ್ರೆ ಇವರ ಈ ಒಂದು dambemoole ಘಟಕದಿಂದ ಇವರೇ ಅದಕ್ಕೆ ಮುಂದೆ ನಿಂತು ಇವರು ಈ ಒಂದು ರೀತಿಯ ಯೋಜನೆಯನ್ನು ಇವರಿಗೆ ಒಂದು ಹಾಗೆ ಮಾಡಿ ಕೊಡುವ ಅಂತ ಅನಿಸ್ತು. ಆ ಅದಕ್ಕೆ ಅಲ್ಲಿಯ ಘಟಕದ ಎಲ್ಲ ಸದಸ್ಯರು, ಇವರ ಶಿಷ್ಯ ವೃಂದದವರು, ಹಾಗೆ ಆ ವಲಯಕ್ಕೆ ಸಂಬಂಧಪಟ್ಟವರು, ಆ ಜೊತೆಗೆ mulleriya ಮಂಡಲ ಅಂತರ್ಗತಕ್ಕೆ ವ್ಯಾಪ್ತಿಯಲ್ಲಿರುವಂತಹ ಎಲ್ಲರೂ ಕೂಡ ಅದಕ್ಕೆ ಸಹಕರಿಸಿ ಆ ನಿಟ್ಟಿನಲ್ಲಿ ನಿಮ್ಮ ಒಂದು ಆ ಒಂದು ನೀವು ಗ್ರಹಿಸಿದಂತಹ ಕಾರ್ಯ ಬಹಳ ಯಶಸ್ವಿಯಾಗಿ ಅದು ನಮ್ಮ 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 ವಿಘ್ನೇಶ್ವರನ ಅದೇ ರೀತಿ ನಮ್ಮ ಇದು ಏನು
ಯಶಸ್ವಿಯಾಗಿ ನಡೆದಿದೆ. ಅದು ಮಹಾಗಣಪತಿ ನಡೆಸಿದ್ದು, ಮದನಂತೇಶ್ವರನ ಕೃಪೆಯಿಂದ ಇದು ನಡೆದಿದೆ ಹೊರತು ನಾನೊಂದು ಕಾರಣ ಮಾತ್ರ ಅಷ್ಟೇ.
ಹಾಗೆ ನಮ್ಮ ನಮ್ಮ ಗುರು
ಅದಕ್ಕೆ ಆಶೀರ್ವಾದ.
ನಮ್ಮ ಗುರುಗಳ ಆಶೀರ್ವಾದ ಇದು ಸಾಧ್ಯ ಆಯಿತು. ಆ ಇದು ಇಷ್ಟೊತ್ತು ನಮ್ಮ ಜೊತೆ ಆ ವಿಷಯವಾಗಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಂತಹ ನಿಮಗೆ ನನ್ನ ಪರವಾಗಿಯೂ ಹಾಗೂ ವೀಕ್ಷಕರ ಪರವಾಗಿಯೂ ತುಂಬ ಹೃದಯದ ಧನ್ಯವಾದಗಳು. ಇರುವಂತಹ ಹರೇ ರಾಮ.